ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಶಿಲ್ಪಾ. ಡೀಟೇಲ್ಸ್ ನೋಡೋಕು ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಜಿಲ್ಲೆಯ ಆರೋಗ್ಯ ಕೇಂದ್ರಗಳಿಗೆ ಬರಲಿದ್ದಾರೆ ಐವತ್ಮೂರು ವೈದ್ಯರು. ವೈದ್ಯರನ್ನು ನೇಮಿಸಿ ರಾಜ್ಯ ಸರ್ಕಾರದ ಆದೇಶ. ಜಿಲ್ಲೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬೇಕಾಗಿದ್ದ ವೈದ್ಯರು ಸಚಿವ ಶಿವರಾಮ್ ಹೆಬ್ಬಾರ್ ಅವಿರತ ಪ್ರಯತ್ನಕ್ಕೆ ಸಿಕ್ಕ ಫಲ. ಜನ ಕೇಳೋದಿಲ್ಲ, ಪೇಟೆ ಮುಚ್ಚೋದಿಲ್ಲ ಎಂತಾದ ಮಾರುಕಟ್ಟೆ. ಸೋಮವಾರದಂದು ಖರೀದಿಗೆ ಮುಗಿಬಿದ್ದ ಮಂದಿ. ಪೇಟೆಯಲ್ಲಿ ಮತ್ತೆ ಜನಜಂಗುಳಿ, ಸುಸ್ತಾದ ಪೊಲೀಸರು. ಜಿಲ್ಲೆಯ ಭಟ್ಕಳ, ಶಿರಸಿ, ಮುಂಡಗೋಡದಲ್ಲಿ ಜನವೋ ಜನ. ಕೋವಿಡ್ ಆಸ್ಪತ್ರೆಗಳಲ್ಲಿ ಇನ್ಮುಂದೆ ಕೇಂದ್ರೀಕೃತ ಹಾಸಿಗೆ ಹಂಚಿಕೆ. ಜಿಲ್ಲೆಯ ಇಪ್ಪತ್ಮೂರು ಆಸ್ಪತ್ರೆಗಳಲ್ಲಿ ಬೆಡ್ ಮ್ಯಾನೇಜ್ಮೆಂಟ್ ಸಿಸ್ಟಮ್. ಕೋವಿಡ್ ರೋಗಿಗಳಿಗೆ ಕಾದಿರಿಸಿರುವ ಸಾವಿರದ ಮುನ್ನೂರ ಐವತ್ತೊಂದು ಹಾಸಿಗೆಗಳು ಕೋವಿಡ್ ವಾರ್ ರೂಮ್ನ ಪೋರ್ಟಲ್ನಲ್ಲಿ ಹೆಸರು ಎಂಟ್ರಿ. ಕಾರವಾರದ ರೋಟರಿಯಿಂದ ಕ್ರಿಮ್ಸ್ಗೆ ಆರ್ಟಿಪಿಸಿಆರ್ ಯಂತ್ರ, ಹದಿನೈದು ಲಕ್ಷ ರೂಪಾಯಿ ವೆಚ್ಚದ ಆರ್ಟಿಪಿಸಿಆರ್ ಯಂತ್ರ ಸೋಮವಾರ ಮಧ್ಯಾಹ್ನ ಕ್ರಿಮ್ಸ್ಗೆ ಹಸ್ತಾಂತರ. ರೋಟರಿಯಿಂದ ವೈದ್ಯಕೀಯ ಸೇವೆಗೆ ಮಹತ್ತರ ಕೊಡುಗೆ. ಇದೀಗ ವಾರ್ತೆಗಳ ವಿವರ. ಕಂಟೈನ್ಮೆಂಟ್ ಝೋನ್ ಹೊರತುಪಡಿಸಿ ನಾಲ್ಕು ದಿನಗಳ ಕಾಲ ಲಾಕ್ಡೌನ್ನಲ್ಲಿ ವಿನಾಯಿತಿ ನೀಡಿದ್ದರಿಂದ ಜಿಲ್ಲೆಯಲ್ಲಿ ಸೋಮವಾರ ಕೆಲವೆಡೆ ಜನಸಂದಣಿ ಕಂಡುಬಂದರೆ ಮತ್ತೆ ಕೆಲವೆಡೆ ಜನರಿಲ್ಲದೆ ಮಾರುಕಟ್ಟೆ ಖಾಲಿ ಖಾಲಿಯಾಗಿತ್ತು. ಜನರಿಗೆ ಲಾಕ್ಡೌನ್ ಸಡಿಲಿಕೆ ಬಗ್ಗೆ ಗೊಂದಲವಿದ್ದುದು ಒಂದೆಡೆಯಾದರೆ ನಾಳೆ ಮತ್ತೆ ಆದೇಶ ಬದಲಾಗಬಹುದೆನ್ನುವ ಎಣಿಕೆಯಲ್ಲಿ ಸೋಮವಾರವೇ ಮಾರುಕಟ್ಟೆಯಲ್ಲಿ ಖರೀದಿಗೆ ಜನ ದೌಡಾಯಿಸಿದ್ದರು. ಈ ಬಗ್ಗೆ ಜಿಲ್ಲೆಯಲ್ಲಿ ಸೋಮವಾರ ಏನಾಯಿತು ಎನ್ನುವುದರ ವರದಿ ಇಲ್ಲಿದೆ.
ಏನಿದು ಬರೀ ಫೇಸ್ಬುಕ್.
ಜಿಲ್ಲೆಯಲ್ಲಿ ಭಟ್ಕಳ, ಶಿರಸಿ ಮತ್ತು ಮುಂಡಗೋಡ ಪೇಟೆ ಸೋಮವಾರ ಜನರಿಂದ ಮತ್ತೆ ತುಂಬಿ ತುಳುಕಾಡಿತು. ಅಧಿಕಾರಿಗಳು ಮಾತ್ರ ಕರೋನಾ ತಡೆ ಮಾರ್ಗಸೂಚಿ ಆದೇಶದ ಪ್ರತಿಯನ್ನು ಹಿಡಿದುಕೊಂಡು ರಸ್ತೆ ರಸ್ತೆಗಳಲ್ಲಿ ಕೂಗಾಡುತ್ತಾ ಕಿವಿಗೊಡದ ಜನರ ಮುಂದೆ ಸುಸ್ತಾಗಿ ಹೋಗುವಂತಾಗಿತ್ತು. ಆದರೆ ಕಾರವಾರ, ಅಂಕೋಲ, ಹಳಿಯಾಳ, ಯಲ್ಲಾಪುರ, ದಾಂಡೇಲಿ ಸೇರಿದಂತೆ ಕೆಲ ತಾಲೂಕು ಕೇಂದ್ರದ ಪೇಟೆಗಳು ಮಾತ್ರ ಖಾಲಿ ಬಿದ್ದಂತೆ ಕಂಡುಬಂದವು. ಇನ್ನು ಸೋಮವಾರದಿಂದ ಗುರುವಾರದವರೆಗೆ ಬೆಳಿಗ್ಗೆ ಎಂಟರಿಂದ ಹನ್ನೆರಡು ಗಂಟೆಯ ಅವಧಿಯಲ್ಲಿ ಲಾಕ್ಡೌನ್ಗೆ ಬಿಡುವು ಎಂದು ಕೇಳಿಸಿಕೊಂಡಿದ್ದ ಜನರು ಸೋಮವಾರ ಬೆಳಕು ಹರಿಯುವ ಮುನ್ನವೇ ಪೇಟೆಯತ್ತ ದೌಡಾಯಿಸಿದ್ದರು. ಕಂಟೈನ್ಮೆಂಟ್ ಝೋನ್ಗಳ ಜನರ ಆಗಮನದ ಬಗ್ಗೆಯೂ ಯಾರೂ ತಲೆಕೆಡಿಸಿಕೊಳ್ಳಲಿಲ್ಲ. ಪರಿಣಾಮವಾಗಿ ಪೇಟೆಯ ತುಂಬೆಲ್ಲ ಮೋಟಾರ್ ಬೈಕ್, ಆಟೋ ರಿಕ್ಷಾಗಳದ್ದೇ ಸದ್ದು ಗದ್ದಲ. ಸಿದ್ದಾಪುರ್, ಶಿರಸಿ ಮತ್ತು ಮುಂಡಗೋಡ, ಭಟ್ಕಳದಲ್ಲಿ ದಿನಸಿ ಮಾತ್ರವಲ್ಲ, ಉಳಿದ ದಿನೋಪಯೋಗಿ ವಸ್ತುಗಳ ಅಂಗಡಿಗಳು ಅಲ್ಲಲ್ಲಿ ಬಾಗಿಲು ತೆರೆದುಕೊಂಡು ವ್ಯಾಪಾರ ವಹಿವಾಟು ನಡೆಸಿದವು.
ಇನ್ನು ಭಟ್ಕಳ ಪೇಟೆಯಲ್ಲಿ ಜನಜಂಗುಳಿ ನಿರ್ಮಾಣವಾಗುತ್ತಿದ್ದಂತೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು ರಸ್ತೆಗೆ ಇಳಿದು ವಾಹನ ಜನದಟ್ಟಣೆ ನಿಯಂತ್ರಿಸಲು ಮುಂದಾದರು. ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ, ತಹಶೀಲ್ದಾರ್ ಎಸ್ ರವಿಚಂದ್ರ ಸೇರಿದಂತೆ ತಾಲೂಕಿನ ಹಿರಿಯ ಅಧಿಕಾರಿಗಳೇ ರಸ್ತೆಗೆ ಇಳಿದು ಗುಂಪು ಚೆದುರಿಸಲು ಯತ್ನಿಸುತ್ತಿರುವುದು ಕಂಡುಬಂದಿತು. ಅಂತೆಯೇ ಕುಮಟಾದಲ್ಲಿ ಬೆಳಿಗ್ಗೆ ಮಾರುಕಟ್ಟೆಗೆಂದು ಜನ ಒಂದೇ ಸಮನೆ ನುಗ್ಗಿ ಬಂದರಾದರೂ ಕೊನೆಗೆ ಪೊಲೀಸರು ರಸ್ತೆ ಮಧ್ಯೆ ತಡೆದು ದಂಡ ವಿಧಿಸಲು ಮುಂದಾಗುತ್ತಿದ್ದಂತೆ ಪೇಟೆಗೆ ಬಂದವರ ಸಂಖ್ಯೆ ಇಳಿಮುಖವಾಗತೊಡಗಿತು. ಇನ್ನು ಶಿರಸಿಯಲ್ಲಿ ಸೋಮವಾರ ಬೆಳಿಗ್ಗೆ ಜನಸಂದಣಿ ಕಂಡುಬಂತು. ಸೋಮವಾರದ ಖರೀದಿಗೆ ಅವಕಾಶವೆಂದು ತಿಳಿದವರು ಒಂದೇ ಸಮನೆ ನಗರದ ಮಾರುಕಟ್ಟೆಯತ್ತ ಮುಖ ಮಾಡಿದ್ದರು. ಮತ್ತೆ ಆದೇಶ ಬದಲಾಗಿ ಮಂಗಳವಾರ ಖರೀದಿಗೆ ಅವಕಾಶ ಸಿಗುವುದಿಲ್ಲವೇ ಎನ್ನುವ ಗೊಂದಲದಲ್ಲಿ ಜನರಿದ್ದುದು ಕಂಡುಬಂತು. ಅಲ್ಲದೆ ಜನರನ್ನು ತಡೆಯಲು ಪೊಲೀಸರು ಹರಸಾಹಸ ಪಡಬೇಕಾಗಿ ಬಂತು. ಇನ್ನು ಮುಂಡಗೋಡ್ನಲ್ಲಿ ಜನಸಂದಣಿ ಕಂಡು ಬಂದಿದ್ದು ಸೋಮವಾರದ ಖರೀದಿ ಜೋರಾಗಿತ್ತು. ಅಲ್ಲಲ್ಲಿ ಕಿರಾಣಿ ಅಂಗಡಿ ತೆರೆದುಕೊಂಡು ವ್ಯಾಪಾರಕ್ಕೆ ಅನುವು ಮಾಡಿಕೊಟ್ಟಿದ್ದು ಕೂಡ ಕಂಡು ಬಂದಿತು. ಅಂತೆಯೇ ಸಿದ್ದಾಪುರದಲ್ಲಿ ಜನಸಂಚಾರ ಜೋರಾಗಿದ್ದು ಹಳ್ಳಿ ಮಂದಿಯೆಲ್ಲ ಪೇಟೆಗೆ ಜಾಸ್ತಿ ಸಂಖ್ಯೆಯಲ್ಲೇ ಬಂದಿದ್ದರು. ಇನ್ನು ಹಳಿಯಾಳದಲ್ಲಿ ಮಾತ್ರ ಜನಸಂಚಾರ ಇರಲಿಲ್ಲ. ರಸ್ತೆಗಳು ಬಿಕೋ ಎನ್ನುವಂತೆ ಕಂಡು ಬಂದವು. ಇನ್ನು ಜಿಲ್ಲಾ ಕೇಂದ್ರ ಕಾರವಾರದಲ್ಲಿ ಬೆಳಿಗ್ಗೆ ಸಂಚಾರ ಕಂಡು ಬಂತಾದರೂ ಕೊನೆಗೆ ಪೊಲೀಸರೇ ತಿಳಿ ಹೇಳಿ ಜನರನ್ನು ವಾಪಸ್ ಕಳುಹಿಸುವಂತಾಗಿತ್ತು.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೇಂದ್ರೀಕೃತ ಬೆಡ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನು ಸ್ಟೇಟ್ ಕೋವಿಡ್ ವಾರ್ ರೂಮ್ನ ನಿರ್ದೇಶನದಂತೆ ತೆರೆಯಲಾಗಿದ್ದು, ಇನ್ಮುಂದೆ ಕೋವಿಡ್ ಆಸ್ಪತ್ರೆಗಳಲ್ಲಿ ಹಾಸಿಗೆಗಳ ಮಾಹಿತಿ ಒಂದೇ ವ್ಯವಸ್ಥೆಯಡಿ ಗೊತ್ತಾಗಲಿದೆ ಎಂದು ಜಿಲ್ಲಾಧಿಕಾರಿ ಮುಲ್ಲೈ ಮುಹಿಲನ್ ತಿಳಿಸಿದ್ದಾರೆ.
ಸೋಮವಾರ ತಮ್ಮ ಕಚೇರಿ ಸಭಾಭವನದಲ್ಲಿ ಪತ್ರಕರ್ತರ ಜೊತೆ ಮಾತನಾಡಿದ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ಮೂರು ಆಸ್ಪತ್ರೆಗಳನ್ನು ಕೋವಿಡ್ ಆಸ್ಪತ್ರೆಗಳನ್ನು ಗುರುತಿಸಲಾಗಿದೆ. ಒಟ್ಟು ಸಾವಿರದ ಮುನ್ನೂರ ಐವತ್ತೊಂದು ಹಾಸಿಗೆಗಳನ್ನು ಕೋವಿಡ್ ರೋಗಿಗಳ ಸಲುವಾಗಿ ಕಾದಿರಿಸಲಾಗಿದೆ. ಇದರಲ್ಲಿ ಎಂಟುನೂರ ಹನ್ನೊಂದು ಆಕ್ಸಿಜನ್ ಹಾಸಿಗೆಗಳನ್ನು ಗುರುತಿಸಲಾಗಿದೆ. ಇವುಗಳ ಜೊತೆಗೆ ಹದಿನಾರು ಕೋವಿಡ್ ಕೇರ್ ಸೆಂಟರ್ಗಳನ್ನು ಗುರುತಿಸಲಾಗಿದೆ. ಇದರಲ್ಲಿ ಸಾವಿರದ ಮೂವತ್ತು ಹಾಸಿಗೆಗಳನ್ನು ಮೀಸಲಿಡಲಾಗಿದೆ. ಕೇಂದ್ರೀಕೃತ ಬೆಡ್ ಮ್ಯಾನೇಜ್ಮೆಂಟ್ ವ್ಯವಸ್ಥೆಯಲ್ಲಿ ಕಾಯ್ದಿರಿಸಲು ಅವಕಾಶಗಳನ್ನು ಮಾಡಿಕೊಡಲಾಗಿದೆ. ಲೈನ್ ಲಿಸ್ಟ್ ಮೂಲಕ ಸಕ್ರಿಯ ಪ್ರಕರಣಗಳನ್ನು ಗುರುತಿಸಿದಾಗ ಹಾಸಿಗೆ ಬೇಕಾದವರ ರೋಗಿಗಳಿಗೆ ಜಿಲ್ಲಾ ಸರ್ವೇಕ್ಷಣಾ ಅಧಿಕಾರಿಗಳು ಕಾಯ್ದಿರಿಸಬಹುದಾಗಿದೆ. ಸಾರ್ವಜನಿಕರು ಕೋವಿಡ್ ಲಕ್ಷಣಗಳು ಕಂಡು ಬಂದಲ್ಲಿ ಕೋವಿಡ್ ವಾರ್ ರೂಮಿನ ಪೋರ್ಟಲ್ನಲ್ಲಿ ತಮ್ಮ ಹೆಸರನ್ನು ಎಂಟ್ರಿ ಮಾಡಿ ತಮ್ಮ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿದಾಗ ಒ ಟಿ ಪಿ ಬರುತ್ತದೆ. ಅದನ್ನು ಬಳಸಿಕೊಂಡು ತಮಗೆ ಬೇಕಾದಲ್ಲಿ ಹಾಸಿಗೆಗಳನ್ನು ಕಾಯ್ದಿರಿಸಬಹುದಾಗಿದೆ. ತದನಂತರ ಡಿಎಸ್ಒ ಅವರು ಅಪ್ರೂವಲ್ ಮಾಡಿದಾಗ ಎಸ್ಎಎಸ್ಟಿನಲ್ಲಿ ಸೌಲಭ್ಯವು ಕಂಡುಬರುತ್ತದೆ. ನಾಲ್ಕು ಗಂಟೆಗಳ ಕಾಲ ಕಾಯ್ದಿರಿಸಿದ ಹಾಸಿಗೆಯು ಲಭ್ಯವಿರುತ್ತದೆ. ರೋಗಿಯು ಬರದಿದ್ದರೆ ಮೀಸಲಿಟ್ಟ ಹಾಸಿಗೆಯು ರದ್ದಾಗುತ್ತದೆ ಎಂದು ತಿಳಿಸಿದರು.
ಸೆಂಟ್ರಲೈಸ್ಡ್ ಬೆಡ್ ಮ್ಯಾನೇಜ್ಮೆಂಟ್ ಸಿಸ್ಟಮನ್ನು ತಂದಿದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಕಾರವಾರಲ್ಲಿ ಕಳೆದ ಒಂದೂವರೆ ತಿಂಗಳ ಹಿಂದೆಯಿಂದನೂ ಕೂಡ ನಾವು ಸೆಂಟ್ರಲ್ ಕಂಟ್ರೋಲ್ ರೂಮನ್ನು ಅಳವಡಿಸಿಕೊಂಡು ಪ್ರತಿಯೊಂದು admission, discharge, bed availability, oxygen ಎಲ್ಲ ಇಲ್ಲಿಂದ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಬಟ್ ಇದು ಸೆಂಟ್ರಲೈಸ್ಡ್ ಬೆಡ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಏನಂದರೆ ಬೆಡ್ ಅಡ್ಮಿಷನ್ನು ಬಯೋಮೆಟ್ರಿಕ್ ಮುಖಾಂತರ ಆಗುತ್ತೆ. Everything will be centrally allotted. ಯಾವ hospital, including private hospital, so ಯಾವ ಹಾಸ್ಪಿಟಲಲ್ಲಿ ಯಾರು ಅಡ್ಮಿಟ್ ಆಗ್ತಾ ಇದ್ದಾರೆ, ಯಾರು ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ, ಅಲ್ಲಿಂದ ಯಾರನ್ನ ಇಲ್ಲಿ ರೆಫರ್ ಮಾಡ್ತಾ ಇದ್ದಾರೆ, everything will come in one system. ಈಗ ನಾವು ಅದನ್ನ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಸ್ಪ್ರೆಡ್ ಶೀಟಲ್ಲಿ ಹಾಕೊಂಡು ಮಾಡ್ತಾ ಇದೀವಿ. ಇದು ಸರ್ಕಾರ ಮಟ್ಟದಲ್ಲೇ ಮಾಡಿರುವಂಥ ಸಿಸ್ಟಮ್ ಇದೆ. ಬಿ ಬಿ ಎಂ ಪಿಯಲ್ಲಿ ಮಾಡಿದ್ದು, ಮೈಸೂರು ಮತ್ತು ದಕ್ಷಿಣ ಕನ್ನಡದಲ್ಲಿ ಟ್ರಯಲ್ ಮಾಡಿದ್ದಾರೆ. ಈಗ ಎಲ್ಲ ಜಿಲ್ಲೆಗಳು ಅದನ್ನು ಅಳವಡಿಸ್ಕೊಂಡಿದ್ದಾರೆ. ಅದಕ್ಕೆ ಎಲ್ಲ ಟ್ರೈನಿಂಗ್ ಎಲ್ಲ ಆಗಿದೆ. ಕೋವಿಡ್ ಕೇರ್ ಸೆಂಟರ್, ಹಾಸ್ಪಿಟಲ್ ಇದು ಎರಡಲ್ಲೂ ಪ್ರತಿಯೊಂದು ಅಡ್ಮಿಷನ್, ಪ್ರತಿಯೊಂದು ಡಿಸ್ಚಾರ್ಜ್, ಪ್ರತಿಯೊಂದು ರೆಫರಲ್ ಮೂರು ಕೂಡ ಅದರಲ್ಲಿ ಕ್ಯಾಪ್ಚರ್ ಆಗುತ್ತೆ. ಬಯೋಮೆಟ್ರಿಕ್ ಮುಖಾಂತರ ಪೇಷಂಟ್ದು ಡೀಟೇಲ್ಸ್ ಕೂಡ ಅಲ್ಲಿ ಕ್ಯಾಪ್ಚರ್ ಆಗುತ್ತೆ. ಯಾರು ಅಡ್ಮಿಟ್ ಆಗ್ತಾರೆ, ಯಾರು ಹೋಗ್ತಾರೆ ಅನ್ನುವಂಥದ್ದು ಸಂಪೂರ್ಣವಾದ ಒಂದು ಮಾಹಿತಿ ಇರುತ್ತೆ. ನಮ್ಮ ಜಿಲ್ಲೆಯಲ್ಲಿ ಬಹುಶಃ ನಾವು ಕಡಿಮೆ ಸಂಖ್ಯೆಯಲ್ಲಿ ಇರೋದ್ರಿಂದ ಎಲ್ಲ ಕೂಡ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ಸೇ ಜಾಸ್ತಿ ಇರೋದ್ರಿಂದ ಈ ಒಂದು ಸಮಸ್ಯೆ ನಮ್ಗೆ ಬಂದಿರಲಿಲ್ಲ. ಆದರೂ ಈ ಸಿಸ್ಟಮ್ ಒಂದು ಬಂದು ಈ ನಮ್ಮದು ಕ್ಲಿನಿಕಲ್ ಪ್ರೋಟೋಕಾಲ್ ನಾನೇನು ಹೇಳಿದ್ದೀನಿ ಅದರ ಜೊತೆ ಈ ಸೆಂಟ್ರಲೈಸ್ ಬೆಡ್ ಮ್ಯಾನೇಜ್ಮೆಂಟ್ ಬರುವಾಗ ನಮ್ಗೆ ಸಂಪೂರ್ಣವಾದ ಒಂದು ಕ್ಲಾರಿಟಿ ಬರ್ತದೆ. ಇದರಿಂದ ಇದು ಮುಖಾಂತರ ನಾವು ಒಂದು ಝೀರೋ ಡೆತ್ ಫಿನಾಮಿನನ್ಗೆ ಫಸ್ಟ್ ಹೋಗೋದಕ್ಕೆ ಪ್ರಯತ್ನಗಳನ್ನ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು, ಅಪರ ಜಿಲ್ಲಾಧಿಕಾರಿ ಕೃಷ್ಣಮೂರ್ತಿ ಉಪಸ್ಥಿತರಿದ್ದರು.
ರಾಜ್ಯ ಸರ್ಕಾರ ಉತ್ತರ ಕನ್ನಡ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಗಳಿಗೆ ಅಗತ್ಯವಾಗಿ ಬೇಕಾಗಿರುವ ಐವತ್ಮೂರು ವೈದ್ಯರನ್ನು ನೇಮಕ ಮಾಡಿ ಆದೇಶ ಹೊರಡಿಸಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಪ್ರಯತ್ನದಿಂದಾಗಿ ಜಿಲ್ಲೆಯ ಆರೋಗ್ಯ ಕ್ಷೇತ್ರವು ದಿನದಿಂದ ದಿನಕ್ಕೆ ಸುಧಾರಣೆ ಕಾಣುತ್ತಿದ್ದು, ಅವರ ಪ್ರಯತ್ನದ ಫಲವಾಗಿ ಜಿಲ್ಲೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಸುಮಾರು ಐವತ್ಮೂರು ವೈದ್ಯರನ್ನು ರಾಜ್ಯ ಸರ್ಕಾರ ನೇಮಕ ಮಾಡಿ ಆದೇಶ ಹೊರಡಿಸಲಾಗಿದೆ ಎಂದು ಹೇಳಲಾಗಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರ ಕೊರತೆ ಗಂಭೀರವಾಗಿತ್ತು. ವೈದ್ಯರ ಕೊರತೆಗೆ ಇದೀಗ ಪರಿಹಾರ ದೊರಕಿದಂತಾಗಿದೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಆರೋಗ್ಯ ರಕ್ಷಣೆ ಸೇವೆಗಳನ್ನು ತಲುಪಿಸುವ ಮತ್ತು ಗುಣಮಟ್ಟದ ಚಿಕಿತ್ಸೆಯನ್ನು ನೀಡುವುದಕ್ಕೆ ನೂತನ ವೈದ್ಯರ ನೇಮಕಾತಿಯಿಂದ ಅನುಕೂಲವಾಗಲಿದೆ. ಗ್ರಾಮೀಣ ಭಾಗದಲ್ಲಿ ವೈದ್ಯಕೀಯ ಸೇವೆ ಸುಧಾರಣೆ ಅಗತ್ಯ ವೈದ್ಯರನ್ನು ನೇಮಿಸಿದ ಮುಖ್ಯಮಂತ್ರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಅಭಿನಂದಿಸಿದ್ದಾರೆ. ಸೇವೆಯೇ ಸಂಘಟನೆ ಕಾರ್ಯಕ್ರಮದ ಅಡಿಯಲ್ಲಿ ಯಲ್ಲಾಪುರ ಮಂಡಲದ ವತಿಯಿಂದ ಆಯೋಜಿಸಿದ್ದ ರಕ್ತದಾನ ಶಿಬಿರವನ್ನು ಕಾರ್ಮಿಕ ಖಾತೆ ಸಚಿವ ಶಿವರಾಂ ಹೆಬ್ಬಾರ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ, ಪಂಚಾಯತ್ ರಾಜ್ ವಿಕೇಂದ್ರೀಕರಣ ಸಮಿತಿಯ ಉಪಾಧ್ಯಕ್ಷ ಪ್ರಮೋದ್ ಹೆಗಡೆ, ಮಂಡಲಾಧ್ಯಕ್ಷ ಗೋಪಾಲಕೃಷ್ಣ ಗಾಂವ್ಕರ್, ಯುವ ಮೋರ್ಚಾ ಅಧ್ಯಕ್ಷ ಪ್ರದೀಪ್ ಯಲ್ಲಾಪುರ್ಕರ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಪ್ರಸಾದ್ ಹೆಗಡೆ, ರವಿ ಭಟ್ ಬರ್ಗದ್ದೆ, ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಪಕ್ಷದ ವಿವಿಧ ಸ್ತರದ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರೋಟರಿ ಕ್ಲಬ್ ಕಾರವಾರ ಹಾಗೂ ದಾನಿಗಳ ಸಹಾಯದಿಂದ ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆರ್ಟಿಪಿಸಿಆರ್ ಯಂತ್ರವನ್ನು ಕಾರವಾರ ವೈದ್ಯಕೀಯ ಕಾಲೇಜಿಗೆ ಸೋಮವಾರ ಹಸ್ತಾಂತರಿಸಲಾಗಿದೆ.
ಕಳೆದ ವರ್ಷ ಕೋವಿಡ್ ಮೊದಲ ಅಲೆಯಲ್ಲೇ ಕಾರವಾರದ ಕ್ರಿಮ್ಸ್ಗೆ ಆರ್ಟಿಪಿಸಿಆರ್ ಯಂತ್ರವನ್ನು ಕೊಡುಗೆಯಾಗಿ ನೀಡಲು ಸ್ಥಳೀಯ ರೋಟರಿಯಿಂದ ಯೋಜನೆ ರೂಪಿಸಲಾಗಿತ್ತು. ಅಂದಿನ ಅಧ್ಯಕ್ಷ ನಾಗರಾಜ್ ಜೋಶಿ ಸಾಕಷ್ಟು ಪ್ರಯತ್ನಿಸಿದ್ದರು. ಆದರೆ ಇದು ಅಮೆರಿಕಾದಿಂದ ಬರಬೇಕಿತ್ತು, ಹೀಗಾಗಿ ವಿಳಂಬವಾಯಿತು ಎಂದು ರೋಟರಿ ಕ್ಲಬ್ ಹಾಲಿ ಅಧ್ಯಕ್ಷ ಸುನಿಲ್ ನಾಯ್ಕ್ ಸೋನಿ ತಿಳಿಸಿದ್ದಾರೆ. ರೋಟರಿ ಕ್ಲಬ್ ಅಂತಾರಾಷ್ಟ್ರೀಯ ಘಟಕದಿಂದ ಒಂಬತ್ತು ಲಕ್ಷ ರೂಪಾಯಿ ಹಾಗೂ ಸ್ಥಳೀಯ ಘಟಕದ ಸದಸ್ಯರ, ದಾನಿಗಳ ನೆರವು ಪಡೆದು ಆರು ಲಕ್ಷ ರೂಪಾಯಿ ಸಂಗ್ರಹಿಸಲಾಗಿತ್ತು. ಸುಪ್ರೀಂ ಕೋರ್ಟ್ ವಕೀಲ ದೇವದತ್ ಕಾಮತ್ ಒಂದು ಲಕ್ಷ ರೂಪಾಯಿ ನೀಡಿದ್ದು, ಹುಬ್ಬಳ್ಳಿ ರೋಟರಿ ಸಂಸ್ಥೆಯ ದೀಪಕ್ ಪಾಟೀಲ್ ಯಂತ್ರ ತರುವುದಕ್ಕೆ ಸಹಕಾರ ನೀಡಿದ್ದಾರೆ ಎಂದು ವಿವರಿಸಿದರು.
ಈ ಹಿಂದೆಯೇ ಜಿಲ್ಲಾಡಳಿತದ ಜತೆಗೆ ಮಾತುಕತೆ ನಡೆಸಲಾಗಿತ್ತು ಎಂದು ಸುನಿಲ್ ಸೋನಿ ತಿಳಿಸಿದ್ದಾರೆ. ಸೋಮವಾರ ಮಧ್ಯಾಹ್ನ ಆರ್ಟಿಪಿಸಿಆರ್ ಯಂತ್ರವನ್ನು ಕ್ರಿಮ್ಸ್ಗೆ ವಿದ್ಯುಕ್ತವಾಗಿ ಹಸ್ತಾಂತರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಯಂತ್ರ ಕೊಡುಗೆ ನೀಡಿರುವುದಕ್ಕೆ ರೋಟರಿಯವರನ್ನು ಅಭಿನಂದಿಸುವುದಾಗಿ ತಿಳಿಸಿದರಲ್ಲದೆ, ಇನ್ನು ಮುಂದೆ ಕೋವಿಡ್ ಸೋಂಕಿತರ ಹೆಚ್ಚಿನ ಪ್ರಮಾಣದ ಪರೀಕ್ಷೆ ಸಾಧ್ಯವಿದೆ ಎಂದರು. ಈ ಸಂದರ್ಭದಲ್ಲಿ ಕ್ರಿಮ್ಸ್ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯಕ್, ಆಡಳಿತಾಧಿಕಾರಿ ಡಾಕ್ಟರ್ ಶಿವಾನಂದ್ ಕುರ್ತಲ್ಕರ್, ರೋಟರಿ ಕ್ಲಬ್ ಕಾರ್ಯದರ್ಶಿ ಡಾಕ್ಟರ್ ಅರ್ಜುನ್ ಉಪಾಧ್ಯ, ಪ್ರಮುಖರಾದ ಲಿಯೋ ಲೂವಿಸ್, ಪ್ರಜ್ವಿತ್, ಗಣಪತಿ ಬಾಡ್ಕರ್, ಪ್ರಜೀತ್, ಕೃಷ್ಣಾನಂದ್ ಬಾಂದೇಕರ್ ಮತ್ತಿತರರು ಉಪಸ್ಥಿತರಿದ್ದರು. ಸೋಮವಾರ ಬೆಳಿಗ್ಗೆ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ರೋಟರಿ ಪದಾಧಿಕಾರಿಗಳು ಕ್ರಿಮ್ಸ್ಗೆ ಆರ್ಟಿಪಿಸಿಆರ್ ಯಂತ್ರ ನೀಡುವ ಬಗ್ಗೆ ಘೋಷಣೆ ಮಾಡಿದ್ದರು.
It's all ಹಕ್ಕು. ನಾವು ಯಾವಾಗಲೂ ನಿಮ್ಮ ಬಾಗಿಲನ್ನು ನಾವು ನಾಕ್ ಮಾಡ್ತೀವಿ. ನೀವು ಕೂಡ ಖಂಡಿತವಾಗಿ ಅದನ್ನು ಒಂದು ಖುಷಿ ಖುಷಿಯಿಂದ ನೀವು ಮಾಡ್ತೀರಂತ ನಂಬಿಕೆ ಇದೆ. Continuously will keep engaging with Rotary. We will also need your help in reaching out to people. Like your contribution to people ಜೊತೆ ನಾವು what what is more required is behavioral change and understanding, people coming out for testing and all that. So you have a very strong network in the town and all the N G Os ಸೇರಿಕೊಂಡು ತಾವು ಈ ಮೆಸೇಜನ್ನು ಕೂಡ ಜನರಿಗೆ ಮುಟ್ಟುವುದಲ್ಲಿ ಆ, ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತೀನಿ. And on behalf of everybody, I like to thank.
ಇದೀಗ karavali munjavu digital ವಾರ್ತೆ ಮುಕ್ತಾಯವಾಯಿತು. ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಕೋವಿಡ್ ನಿಯಮವನ್ನು ಪಾಲಿಸೋಣ. ನಮಸ್ಕಾರ.
ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.